ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರ ತುಂಬಾ ಚರ್ಚೆ ಆಗುತ್ತಿರುತ್ತೆ. ಮತ್ತೆ ಸಾಕಷ್ಟು ಪ್ರಶ್ನೆಗಳು ಮೇಘನಾ ಮತ್ತು ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಕೇಳಿದ್ದಾರೆ, ನೀವು ಯಾಕೆ ಎರಡನೇ ಮದುವೆ ಆಗಬಾರ್ದು ಅಂತ. ಮತ್ತೆ ಸಾಕಷ್ಟು ಅಭಿಮಾನಿಗಳು ಎರಡನೇ ಮದುವೆ ಆಗಿ ಅಂತೆಲ್ಲ ಕಮೆಂಟ್ಸ್ಗಳನ್ನೆಲ್ಲ ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ ಇರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಆ ರೀತಿ ಆಲೋಚನೆಗಳನ್ನು ಯಾವತ್ತಿಗೂ ಕೂಡ ಮಾಡಿಲ್ಲ Vijay Raaghu ಆಗಲಿ ಅಥವಾ Meghana Raj ಅವರಾಗಲಿ. ಸಿನಿಮಾದ ಕಡೆ ತುಂಬಾ ಫೋಕಸನ್ನು ಮಾಡಿದ್ದಾರೆ. ಸಿನಿಮಾನೇ ಪ್ರಪಂಚ, ಸಿನಿಮಾನ ಬಿಟ್ಟು ಬೇರೆನೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ತುಂಬಾ ಚೆನ್ನಾಗಿರುವಂಥ ನಟ ವಿಜಯ ರಾಘವೇಂದ್ರ, ಚಿನಾರಿ ಮುತ್ತ ಅಂತಲೇ ಪ್ರಖ್ಯಾತಿ, ಚಿಕ್ಕ ವಯಸ್ಸಿನಿಂದ ನ್ಯಾಷನಲ್ ಅವಾರ್ಡ್ ವಿನ್ನರ್ ಕೂಡ ಹೌದು. ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ, ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಎಕ್ಸ್ಪ್ರೆಷನ್ಸ್, ನಟನೆ ಎಲ್ಲದಕ್ಕೂ ಕೂಡ ಸೈ. ಇವರು ಆಯ್ಕೆ ಮಾಡ್ಕೊಳ್ಳುವಂಥ ಪಾತ್ರ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಜಾಸ್ತಿ ಪೊಲೀಸ್ ಪಾತ್ರವನ್ನು ಕೂಡ ಮಾಡ್ತಾ ಬಂದಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಮೇಘನಾ ಅವರು ಕೂಡ ಅಷ್ಟೇ, ರಾಯನ್ ಜೊತೆನೆ ತುಂಬಾನೇ ಸಮಯವನ್ನು ಕಳೀತಾರೆ ಮನೇಲಿ. ಇನ್ನುಳಿದಂತೆ ಶೂಟಿಂಗ್ ಅಂತೆಲ್ಲ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ Meghana Raj ಅವರು ಕೂಡ ನೀಡ್ತಾ ಇದ್ದಾರೆ, ಯಶಸ್ವಿಯಾಗಿದ್ದಾರೆ. ನಿಮಗೂ ಕೂಡ ಇಷ್ಟನ? ಆ ರೀತಿಯ ಒಂದು ಆಲೋಚನೆ ಅವರಿಗೆ ಬಂದಿಲ್ಲ, ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ, ಕೇವಲ ಫ್ರೆಂಡ್ಸ್, ಅದು ಕೇವಲ ಹೂವಾಪೋಹಗಳು, ಅದಕ್ಕೆಲ್ಲ ಕಿವಿ ಕೊಡಬೇಡಿ ಅಂತ ಕೂಡ Meghana Raj ಅವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ನಿಮಗೂ ಕೂಡ ಮೇಘನಾ ಅವರ ಹಾಡುಗಳು ಮತ್ತೆ ಅವರ ಸಿನಿಮಾಗಳು ಇಷ್ಟನ? ಸದ್ಯಕ್ಕೆ ಅಂತ ಒಂದು ದೊಡ್ಡ ಸಿನಿಮಾವನ್ನ ಮಾಡಬೇಕು ಅಂತ Meghana Raj ಅವರು ಬಹಳಷ್ಟು ಕಾಯ್ತಾ ಇದ್ದಾರೆ.